ಜನವರಿ 12, 2024 ಸ್ವಾಮಿ ವಿವೇಕಾನಂದರ ಜನ್ಮದಿನದ ಶುಭಾಶಯಗಳನ್ನು ಎಲ್ರಿಗೂ ಹೇಳ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ನನ್ನ ಮಾರ್ಗದರ್ಶಕರು, ಆದರ್ಶ ಮಾರ್ಗದರ್ಶಕರು ಹಾಗೂ ಮಹಾನ್ ಚೇತನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ರವಿ ಕೃಷ್ಣಾರೆಡ್ಡಿ ಸರ್ ಅವರಿಗೆ ಮತ್ತು ರಾಜ್ಯ ಉಪಾಧ್ಯಕ್ಷರು ಲಿಂಗೇಗೌಡ ಸರ್ಗೆ ಹಾಗೂ ವೇದಿಕೆ ಮೇಲೆ ಇರುವಂತಹ ಇನ್ನಿತರ ಮಹಾನ್ ಚೇತನಗಳು ಮತ್ತು ವೇದಿಕೆಯ ಮುಂಭಾಗದಲ್ಲಿ ಇರುವಂತಹ ಈ ನಾಡಿನ, ಸಮಾಜದ, ಈ ದೇಶದ ಮುಂದಿನ ಭವಿಷ್ಯದ ಮಹಾನ್ ಚೇತನಗಳಿಗೆ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಒಂದೆರಡು ಮಾತನ್ನ ಆಡ್ತೇನೆ. ಈ ಸಂದರ್ಭದಲ್ಲಿ ನಾನು ಮಹಾನ್ ಚೇತನ ಅನ್ನುವಂತಹ ವಿಚಾರವನ್ನ ಯಾಕೆ ಪ್ರಸ್ತಾಪಿಸ್ತಾ ಇದ್ದೇನೆ ಅಂತಂದ್ರೆ, ನಾವು ಈ ಹಿಂದೆ ಅನೇಕ ಸಂಗತಿಗಳನ್ನ ಓದುವಾಗ ಅಥವಾ ನಮ್ಮ ಶೈಕ್ಷಣಿಕ ಹಂತದಲ್ಲಿದ್ದಾಗ ಮಹಾನ್ ಚೇತನ ಅನ್ನುವಂತಹ ಒಂದಿಷ್ಟು ನಾಮಾಂಕಿತವನ್ನ ಕೇಳಿರ್ತೇವೆ. ಆ ಸಂದರ್ಭದಲ್ಲಿ ಓದುವಾಗ ಇತಿಹಾಸದ ಪುಟಗಳಲ್ಲಿ ಮಹಾನ್ ಚೇತನಗಳನ್ನು ಕಾಣಸಿಗ್ತಿದ್ವು. ಬುದ್ಧ, ಬಸವಣ್ಣ, ಕುವೆಂಪು ಅವರು, ಸಂತ ಶಿಶುನಾಳ್ ಶರೀಫರಂತವರು, ಹಾಗೆ ಈ ಕಾರ್ಯಕ್ರಮದ ಪ್ರಮುಖ ಬಿಂದುವಾಗಿರುವಂತಹ ಯುವ ಸಮಾವೇಶಕ್ಕೆ ಪ್ರಮುಖರಾಗಿರುವಂತಹ ಸ್ವಾಮಿ ವಿವೇಕಾನಂದರವರು, ಇಂತಹ ಅನೇಕ ಮಹಾನ್ ಚೇತನಗಳನ್ನ ನಾವು ಕೇಳಿದ್ದೇವೆ, ನೋಡಿದ್ದೇವೆ, ಓದಿದ್ದೇವೆ. ಆದರೆ ಇವತ್ತು ನಾವು ಅಂತಹದ್ದೇ ಮಹಾನ್ ಚೇತನಗಳ ಮಾರ್ಗದರ್ಶನದಲ್ಲಿ ನಡೀತಾ ಇದ್ದೇವೆ. ಬಹುಶಃ ಎಲ್ರಿಗೂ ಅರ್ಥ ಆಗಿರ್ಬೋದು. ಹಾಗೆಯೇ ಅಂತಹದ್ದೇ ಭವಿಷ್ಯದ ಮಹಾನ್ ಚೇತನಗಳ ಜೊತೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಮೊದಲೆಲ್ಲ ಪ್ರತಿ ಹಂತದಲ್ಲೂ ಮಹಾನ್ ಚೇತನಗಳು ಹುಟ್ಟುಕೊಂಡಿದ್ರು. ನಮ್ಮ ದೇಶವನ್ನ ರಾಜರು ಮಹಾರಾಜರುಗಳು ಆಳುವಾಗ, ಬ್ರಿಟಿಷರು, ಫ್ರೆಂಚರು, ಡಚ್ಚರು, ಮೊಘಲರು ಎಲ್ಲರೂ ಆಳುವಾಗ ಈ ದೇಶಕ್ಕೆ, ಈ ನಾಡಿಗೆ, ಈ ಜನತೆಗೆ, ಈ ಸಮಾಜಕ್ಕೆ ಕೊಡುಗೆ ಕೊಡುವಂತಹ ಎಷ್ಟೋ ಅನೇಕ ಮಹಾನ್ ಚೇತನಗಳು ಹುಟ್ಟಿ ಈ ನಾಡಿಗೆ, ದೇಶಕ್ಕೆ ಮಾದರಿಯಾಗಿ ಹೋಗಿದ್ದಾರೆ. ಆದರೆ ಪ್ರಮುಖವಾಗಿ ಆ ಮಹಾನ್ ಚೇತನಗಳಲ್ಲಿ ಸ್ವತಂತ್ರ ಹೋರಾಟಗಾರರು ಕೂಡ ಒಂದು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕಾದರೆ ಯಾರೆಲ್ಲ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಿದ್ದಾರೋ ಅವರೆಲ್ಲರೂ ಕೂಡ ಮಹಾನ್ ಚೇತನಗಳೇ. ಯಾವಾಗ ನಮಗೆ ಸ್ವಾತಂತ್ರ್ಯ ಸಿಕ್ತು, ಕಳೆದ 76 ವರ್ಷಗಳಿಂದ ಈಚೆಗೆ ಸ್ವಾತಂತ್ರ್ಯ ಸಿಕ್ಕಿದ ನಂತರ ನಮ್ಮ ದೇಶದಲ್ಲಿ ಮಹಾನ್ ಚೇತನಗಳು ಹುಟ್ಕೊಳ್ಳಲೇ ಇಲ್ಲ. ಕಳೆದ 4 ವರ್ಷದಿಂದ ಆಚೆಗೆ ಮತ್ತೆ ಸ್ವಾತಂತ್ರ್ಯ ಸಿಕ್ಕಾಗಿಂದ ಈಚೆಗೆ. ಕಾರಣ ಯಾರಿಗಾದ್ರೂ ಅನ್ಸಿರ್ಬಹುದಾ? ಕಾರಣ ಏನು ಅಂತಂದ್ರೆ, ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ನಮ್ಮ ದೇಶದಲ್ಲಿ ಮಹಾನ್ ಚೇತನಗಳು ಹುಟ್ಟುಕೊಳ್ಳದೇ ಇರುವುದಕ್ಕೆ ಪ್ರಮುಖ ಕಾರಣ ಏನು ಅಂತಂದ್ರೆ, ನಮ್ಮ ದೇಶದಲ್ಲಿ ಹುಟ್ಕೊಂಡಿತ್ತು JCB. JCB ಅನ್ನುವಂತಹ 3 ಪಕ್ಷಗಳು ಹುಟ್ಟುಕೊಂಡು, ಹಾಗಾಗಿ ಆ ಪಕ್ಷಗಳು ಮಹಾನ್ ಚೇತನಗಳನ್ನ ಹುಟ್ಟು ಹಾಕಲಿಲ್ಲ. ಈ ದೇಶಕ್ಕೆ, ಈ ನಾಡಿಗೆ, ಈ ಸಮಾಜಕ್ಕೆ ಉಪಯೋಗ ಆಗುವಂತಹ ಚೇತನಗಳನ್ನ ಹುಟ್ಟು ಹಾಕಲಿಲ್ಲ. ಆದರೆ ಆ JCB ಪಕ್ಷಗಳು ಹುಟ್ಟು ಹಾಕಿದ್ದು ಮಹಾನ್ ಚೇಳಗಳನ್ನ, ನಾಡದ್ರೋಹಿಗಳನ್ನ, ಭ್ರಷ್ಟಾಚಾರಿಗಳನ್ನ ಹಾಗೂ ಈ ನಾಡಿನ ಈ ಜನರ ನೆಮ್ಮದಿಯನ್ನ ಕಿತ್ಕೊಳ್ಳುವಂತಹ ಹಾಗೂ ಈ ದೇಶದ ಸಂಪತ್ತನ್ನ ಕೊಳ್ಳೆ ಹೊಡೆಯುವಂತಹ ಚೇಳಗಳನ್ನ ಸೃಷ್ಟಿ ಮಾಡಿರುವುದು ಈ JCB ಪಕ್ಷ. ಹಾಗಾಗಿ ನಮ್ಮ ದೇಶದಲ್ಲಿ ಸ್ವತಂತ್ರ ನಂತರ ಮತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹುಟ್ಟಿದ ಪೂರ್ವದಲ್ಲಿ ಅಂತಹ ಮಹಾನ್ ಚೇತನಗಳು, ನಾವು ಇತಿಹಾಸದ ಪುಟದಲ್ಲಿ ಓದ್ತಾ ಇರುವಂತಹ ಮಹಾನ್ ಚೇತನಗಳು ಹುಟ್ಕೊಳ್ಳಲೇ ಇಲ್ಲ, ಕಾಣೋದಕ್ಕೂ ಸಿಗ್ಲಿಲ್ಲ. ಹಾಗಾಗಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನಾದರೂ ಇತಿಹಾಸದ ಪುಟದಲ್ಲಿ ನಾವು ಓದ್ತಾ ಇರುವಂತಹ ಮಹಾನ್ ಚೇತನಗಳನ್ನ, ಈ ನಾಡಿನ ಭವಿಷ್ಯದ, ಈ ಜನರ ಭವಿಷ್ಯದ, ದೇಶದ ಭವಿಷ್ಯದ ಉತ್ತಮ ನಾಯಕರುಗಳನ್ನ ಏನಾದರೂ ಅಂದ್ರೆ ಮಹಾನ್ ಚೇತನಗಳನ್ನ ಏನಾದರೂ ಹುಟ್ಟು ಹಾಕ್ತಿದೆ ಅಂತ ಆದ್ರೆ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಹಾಗಾಗಿ ನಾನು ಒಬ್ಬ ಕಳೆದ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದಲ್ಲಿ ನಾನು ಈ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ನಾನು ಆಯ್ಕೆ ಮಾಡಿ ನಾ ಇದರಲ್ಲಿ ತೊಡಗಿಸ್ಕೊಳ್ಳುವುದಕ್ಕಿಂತ ಮುಂಚೆ ಒಬ್ಬ ಬಿಜೆಪಿ ಪಕ್ಷದಲ್ಲಿ ನಮ್ಮ ಊರಲ್ಲಿ ನಾನು ಅಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇದ್ದೆ. ಆದ್ರೆ ಇವತ್ತು ನಮ್ಮ ಬಹುಶಃ ನಂದೇನಾದ್ರೂ ಈ ವಿಡಿಯೋವನ್ನ ನೋಡ್ತಾ ಇದ್ದವ್ರು ಯಾರಾದ್ರೂ ನಮ್ಮ ಲೈವ್ ಅಲ್ಲಿ, ನಮ್ಮ ಊರಲ್ಲಿ ಯಾರಾದ್ರೂ ನನ್ನ ಸ್ನೇಹಿತರು ಕೂಡ ಬಿಜೆಪಿ ಪಕ್ಷದಲ್ಲಿ ಕೆಲಸ ಮಾಡ್ತಿದ್ದವರು ಇದ್ದಾರೆ. ಅವ್ರೇನಾದ್ರೂ ನೋಡಿದ್ರೆ ಹೇಳ್ಬಹುದು, ನೀನು ಈ ಬಿಜೆಪಿ ಪಕ್ಷದಲ್ಲಿ ಕೆಲಸ ಮಾಡಿ ಇವತ್ತು ಅಲ್ಲಿ KRS ಪಕ್ಷ ಸೇರ್ಕೊಂಡು JCB ಪಕ್ಷಗಳಲ್ಲೊಂದು ಅಂತ ನಮ್ಮ ಪಕ್ಷವನ್ನು ಸೇರಿಸಿ ನೀನ್ ಕೆಲಸ ಮಾಡಿರೋ ಪಕ್ಷದಲ್ಲಿಯೇ ಪಕ್ಷಕ್ಕೆ ಒಂದಿಷ್ಟು ಹೇಳ್ತಾ ಇದೆಯಲ್ಲ ಅಂತಾನೂ ಭಾವಿಸಬಹುದು ಅವರು. ಆದ್ರೆ ಅವ್ರಿಗೆ ಗೊತ್ತಿಲ್ಲ, ನಾನು ಬಿಜೆಪಿ ಪಕ್ಷದಲ್ಲಿ ಕೆಲಸ ಮಾಡಿದ ಮೇಲೇನೆ ನನಗೆ ಗೊತ್ತಾಗಿರೋದು ಇದು ಈ ರಾಷ್ಟ್ರ ದ್ರೋಹದ ಪಕ್ಷ, ಜನರ ವಿರುದ್ಧದ ಪಕ್ಷ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯ ವಿರುದ್ಧದ ಪಕ್ಷ. ಆದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ತಕ್ಕದಾದಂತಹ ಯೋಗ್ಯವಾದಂತಹ ಚುನಾವಣಾ ಪ್ರಕ್ರಿಯೆಗಳಲ್ಲಿ ಕೆಲಸ ಮಾಡಿ ಜನಜಾಗೃತಿಯನ್ನ ಮಾಡಿ ತಾನು ಅಧಿಕಾರಕ್ಕೆ ಬಂದು ಯಾವ ಎಲ್ಲ ಪಕ್ಷಗಳು ಪ್ರಾಮಾಣಿಕವಾಗಿ ಜನರ ಸೇವೆಯನ್ನ ಮಾಡಬೇಕಿತ್ತು ಅವೆಲ್ಲವನ್ನು ಮಾಡದೇ ಇರುವಂತಹ ಪಕ್ಷ ಅಂತ ನನಗೆ ಗೊತ್ತಾಗಿರೋದು KRS BJP ಪಕ್ಷದಲ್ಲಿ ಅಧ್ಯಕ್ಷ ಆಗಿ ಕೆಲಸ ಮಾಡಿದ ಮೇಲೆ. ಹಾಗಾಗಿ ನಾನು ಒಂದಿಷ್ಟು ಏನು ಅನುಭವವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಬೆಂಬಲಿಸಿ ನಾನು ಅದನ್ನ ಹಿಂಬಾಲಿಸಿ ನಾನೇನಾದ್ರಲ್ಲಿ ತೊಡಗಿಸಿಕೊಂಡು ಈ ಸಾಮಾಜಿಕ ಕೆಲಸಗಳನ್ನ ಮಾಡಿರ್ತೇನೋ ಆ ಒಂದು ಅನುಭವದ ಆಧಾರದ ಮೇಲೆ ಇವತ್ತು ಕೂತಿರುವಂತಹ ಎಲ್ಲ ಯುವಕರಿಗೂ ಪಕ್ಷದ ಬಗ್ಗೆ ನನ್ನ ಅನುಭವದ ಜೊತೆಗೆ ಒಂದಿಷ್ಟು ಮಾತನ್ನ ಹೇಳೋದೇನಂತಂದ್ರೆ, ಹಾಗೂ ಸಾರ್ವಜನಿಕರಿಗೂ ಕೂಡ, ಇವತ್ತು ನಾವಿರುವುದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. ಆದರೆ ನಿಜವಾಗಿಯೂ ನಮಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂದಿರುವಂತದ್ದು ಯಾವ ಕಾರಣಕ್ಕಾಗಿ? ಮೊದಲೆಲ್ಲ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರಲಿಲ್ಲ, ಬ್ರಿಟಿಷರು ನಮ್ಮನ್ನ ಆಳ್ತಾ ಇದ್ರು, ಬೇರೆ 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 ಪ್ರಾಂತ್ಯದವರು ನಮ್ಮನ್ನ ಆಳ್ತಾ ಇದ್ರು. ಆದ್ರೆ ಸ್ವಾತಂತ್ರ್ಯ ಸಂಗ್ರಾಮ ಹೇಗೆ ನಡೀತು ಅಂತಂದ್ರೆ, ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ಭ್ರಷ್ಟ JCB ಪಕ್ಷಗಳಿಂದ ಜನರಿಗೆ, ಭ್ರಷ್ಟ JCB ಪಕ್ಷಗಳ ಕೈಯಲ್ಲಿ ಇರುವಂತಹ ಜನರ ಆತ್ಮಸಾಕ್ಷಿಯನ್ನ, ಜನರ ಹಿತದೃಷ್ಟಿಯನ್ನ ಕಸಿದುಕೊಳ್ಳುವಂತಹ ಮನಸ್ಥಿತಿಯಿಂದ ತಪ್ಪಿಸಿ ಜನರ ಕೈಗೆ ಸ್ವಾತಂತ್ರ್ಯ ಕೊಡುವುದಕ್ಕೆ ಇವತ್ತೇನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೆಲಸ ಮಾಡ್ತಾ ಇದೆಯೋ ಅಂತಹದೇ ಕೆಲಸ ಆ ಅಂದಿನ ಸ್ವಾತಂತ್ರ್ಯ ಹೋರಾಟಗಾರರು ಮಾಡಿದ್ರು. ಅಂತಹ ಒಂದು ಸ್ವಚ್ಛ ಮನಸ್ಥಿತಿಯ ಸಮಾನ ಮನಸ್ಕರಾದಂತಹ ಹೋರಾಟಗಾರರು ಹೋರಾಟ ಮಾಡಿರುವ ಕಾರಣಕ್ಕಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿರುವಂತದ್ದು. ಆವತ್ತು ಸ್ವಾತಂತ್ರ್ಯ ಹೋರಾಟಗಾರರಿಗೆ ನಮ್ಮಾಗೆ ನಮ್ಮಲ್ಲೂ ಕೆಲವೊಂದಿಷ್ಟು ಬಡವರು, ಕಷ್ಟದಲ್ಲೇ ಬೆಳೆದಿರುವಂತವರು, ಮಧ್ಯಮ ವರ್ಗದವರು ಕಾರ್ಯಕರ್ತರು ಇರುವಂತದ್ದು. ಆದ್ರೆ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲೂ ಕೂಡ ನಮಗೂ ಈಗಲಾದ್ರೂ ಕೂಡ ಒಂದಿಷ್ಟು ಊಟಕ್ಕೂ ಏನೋ ಸಮಸ್ಯೆ ಇಲ್ಲ, ದುಡಿದು ತಿನ್ನುವಷ್ಟು ಗಟ್ಟಿ ಇದ್ದೇವೆ. ಆದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಊಟಕ್ಕೂ ಕೊರತೆ ಇದ್ದಂತವರು, ಸೂರಿನ ಉಳ್ಕೊಳ್ಳೋದಕ್ಕೆ ಸೂರು ಇಲ್ಲದಂತವರು, ಅಂತಹ ಅನೇಕ ಸಮಾನ ಮನಸ್ಕರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗಿಯಾಗಿದ್ರು. ಆದ್ರೆ ಇವತ್ತು ಅಂತಹದ್ದೇ ಸಂಗ್ರಾಮಿಗಳನ್ನ ಹುಟ್ಟು ಹಾಕ್ತಾ ಇರುವುದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ.
ಆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರಿಗೆ ಚೈತನ್ಯವನ್ನ, ಮಾರ್ಗದರ್ಶನವನ್ನ ಹಾಗೂ ಆದರ್ಶಗಳನ್ನ ನೀಡ್ತಾ ಇರುವಂತದ್ದು ನಾನಾಗ್ಲೇ ಹೇಳಿರುವಂತಹ ಮಹಾನ್ ಚೇತನಗಳು. ಅಂತಹ ಚೇತನಗಳ ಅಡಿಯಲ್ಲಿ ನಾವು ಕೆಲಸ ಮಾಡೋದಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ. ನಾವೆಲ್ಲ ಹೆಮ್ಮೆ ಪಡಬೇಕು. ನಾವೇನಾದ್ರೂ ಸ್ವಾತಂತ್ರ್ಯ ಸಂಗ್ರಾಮ ನಡೀತಾ ಇರುವಂತ ಸಂದರ್ಭದಲ್ಲಿ ನಾವೇನಾದ್ರೂ ಇದ್ರೆ ನಾನು ಹೋಗಿ ಭಾಗವಹಿಸ್ತಿದ್ದೆ ಅನ್ನುವಂತ ಮನಸ್ಥಿತಿ ಎಷ್ಟೋ ಜನಕ್ಕೆ ಇರ್ತಿತ್ತು. ಆದ್ರೆ ಅಂತಹದ್ದೇ ಸಂಗ್ರಾಮವನ್ನ ಹುಟ್ಟು ಹಾಕಿ ಈ ದೇಶದ, ಈ ನಾಡಿನ ಭವಿಷ್ಯವನ್ನ ಕಟ್ಟುವುದಕ್ಕೆ ಪಕ್ಷವನ್ನ ಕಟ್ಟಿ ಶ್ರಮಿಸ್ತಾ ಇರುವಂತವರ ಜೊತೆಗೆ ನಾವು ಕೆಲಸ ಮಾಡೋದಕ್ಕೆ ಇನ್ನೂ ಹೆಚ್ಚಿನ ಹೆಮ್ಮೆ ಆಗುತ್ತೆ ಎನ್ನುವಂತಹ ವಿಚಾರವನ್ನ ತಮ್ಮೆಲ್ಲರಿಗೂ ಹೇಳುತ್ತಾ, ಎಷ್ಟು ಸಾಧ್ಯನೋ ಅಷ್ಟು ನಾವು ಇವತ್ತು ಈ ಸಮಾಜದ ಬದಲಾವಣೆಗೆ ಕೆಲಸ ಮಾಡೋದು ಅಗತ್ಯ ಇದೆ. ಯಾಕೆ ಅಂತಂದ್ರೆ ನಾವು ಸುಮ್ಮನೆ ಕೂತ್ಕೊಂಡ್ರು ಕೂಡ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಅದರ ಕೆಲಸವನ್ನ ಅದು ಮಾಡ್ತಾ ಹೋಗುತ್ತೆ. ಆದ್ರೆ ಪಕ್ಷವೇ ಅದರ ಕೆಲಸ ಮಾಡಿ ಈ ದೇಶದ ಭವಿಷ್ಯ ಕಟ್ಕೊಡುವುದಕ್ಕೆ, ಬದಲಾವಣೆ ಆಗುವುದಕ್ಕೆ ಸಾಧ್ಯ ಆಗ್ಬೇಕು ಅಂತಂದ್ರೆ ಗರಿಷ್ಠ ಪ್ರಮಾಣದ ದಿನಗಳು ಉರುಳಬಹುದು. ಆದ್ರೆ ನಾವೆಲ್ಲ ಅರ್ಥ ಆದಂತವ್ರು, ಇದನ್ನ ಅರಿತುಕೊಂಡಂತವ್ರು, ನಮ್ಮ ಕೈಲಾದಷ್ಟು ಕೆಲಸವನ್ನ ಪಕ್ಷದ ಪರವಾಗಿ, ನಾಡಿನ ಪರವಾಗಿ ನಮ್ಮ ಕೈಲಾದಷ್ಟು ಸೇವೆಯನ್ನ ಸಲ್ಲಿಸಿದ್ದೇ ಆಗಿದ್ದಿದ್ರೆ ಗರಿಷ್ಠ ಪ್ರಮಾಣದ ದಿನಗಳು ಉರುಳು ಹೋಗೋಕ್ಕಿಂತ ಮುಂಚೆ, ಕನಿಷ್ಠ ಪ್ರಮಾಣದ ದಿನಗಳು ಉರುಳುಕ್ಕಿಂತ ಮುಂಚೆನೆ ನಾವು ಬದಲಾವಣೆಯನ್ನ ಕಾಣಬಹುದು. ಹಾಗಾಗಿ ನಾವೆಲ್ಲರೂ ಪ್ರಾಮಾಣಿಕವಾಗಿ ಈ ಒಂದು ಸಮಾನ ಮನಸ್ಕರ ಗುಂಪಿನಲ್ಲಿ ಕೆಲಸ ಮಾಡಿ ಸಮಾಜಕ್ಕಾಗಿ ದುಡಿಯೋಣ ಅಂತ ಮಾತನ್ನ ಹೇಳ್ತಾ, ಈ ವೇದಿಕೆಯಲ್ಲಿ ಮಾತನಾಡೋದಕ್ಕೆ ಅವಕಾಶ ಆಗಿರುವಂತಹ, ಕಾರಣ ಆಗಿರುವಂತಹ ಎಲ್ಲದಕ್ಕೂ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.